ಹಲೋ,
ಹಲೋ.
ನೀವು ಹೇಳಿದ್ರಿ ನನ್ನನ್ನು ನೋಡಿ ಕಣ್ ತುಂಬ್ಕೊಳ್ಳೋಕೆ ಜನ ಬಂದಿದ್ದಾರೆ ಅಂತ. ಇಲ್ಲ, ನಾನು ಹೊನ್ನಾವರಕ್ಕೆ ಬಂದು ಹೊನ್ನಾವರದ ಒಂದು ಪ್ರಕೃತಿ ಸೌಂದರ್ಯನ ನೋಡಿ ಕಣ್ ತುಂಬ್ಕೊಳಕ್ ಬಂದಿದ್ದೀನಿ. ತುಂಬಾ ಖುಷಿ ಆಗ್ತಿದೆ ನನಗೆ ಹೊನ್ನಾವರಕ್ಕೆ ಬಂದಿರೋದು.
ಸೂಪರ್.
ನಮ್ಮ ಅಭಿಮಾನಿಗಳು ಹೇಗಿದೆ ಅಭಿಮಾನ ನಮ್ಮ ಮೇಲೆ ಅಂತಂದ್ರೆ, ನಮ್ಮ ಅಭಿಮಾನಿ ದೇವ್ರುಗಳಿಂದ, ಅವರ ದೆಸೆಯಿಂದ ನಾನು ಕರ್ನಾಟಕದಲ್ಲಿ ಆಲ್ಮೋಸ್ಟ್ ಎಲ್ಲ ಜಿಲ್ಲೆಗೂ ಹೋಗಿದ್ದೀನಿ. ಅವರ ಅಭಿಮಾನದಿಂದ ನನ್ನನ್ನು ಕರ್ಸ್ಕೊಳ್ತಾರೆ, ಆ ಊರುಗಳಿಗೆಲ್ಲ ಹೋಗಿದ್ದೀನಿ. ತುಂಬಾ ಖುಷಿ ಇದೆ. ಹೊನ್ನಾವರಕ್ಕೆ ಫಸ್ಟ್ ಟೈಮ್ ಬರ್ತಾ ಇರೋದು. ಹೊನ್ನಾವರ ನೋಡಿ ಇರೋ ಪ್ರಕೃತಿ ಇರ್ಬೋದು, ನೀರಿರ್ಬೋದು, ಇದೆಲ್ಲ ನೋಡಿ ತುಂಬಾ ಖುಷಿ ಆಗುತ್ತೆ. ಯಾಕಂದ್ರೆ ಬೆಂಗಳೂರಿನಲ್ಲಿ ನಾವು ಬರೀ ಟ್ರಾಫಿಕ್ ಜಂಜಟ್ಟಲ್ಲೇ ಇರ್ತೀವಿ. ಇಲ್ಲಿ ಈ ತರ ಒಂದು ವಾತಾವರಣದಲ್ಲಿ ಇರೋದೇ ತುಂಬಾ ಖುಷಿ. ನಿಮ್ಮನ್ನೆಲ್ಲ ನೋಡಿದ್ದು ಇನ್ನೂ ಖುಷಿ ಆಗ್ತಿದೆ. ಹೊನ್ನಾವರಕ್ಕೆ ಬಂದು ನಿಮ್ಮನ್ನೆಲ್ಲ ನೋಡಿ ತುಂಬಾ ಖುಷಿ ಆಗ್ತಾ ಇದೆ. ಏನೇನ್ ಹೇಳೋದು? <laughs>